ಸೊ ನಮ್ಮ ಮಹದೇಶ್ವರ ಬೆಟ್ಟ ಭಾಗವಾಗಿ ಸಾಕಷ್ಟು ಜನ ಬುದ್ಧಿಮಾಂದ್ಯರು ಬರ್ತಾ ಇರ್ತಾರೆ. ಸೊ ಇಲ್ಲೊಬ್ಬ ಇದ್ದಾನೆ, ಇವನ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ತಗೋತೀನಿ. ಯಾವೂರಪ್ಪ ನೀನು? ಯಾವೂರು? ಬೈಲೆ ಊರು ಯಾವ್ದು? ಯಾವ್ದ?
English.
English. What is your name?
Telugu Tamil sir.
ಹಾ, Vishwa.
Vishwa.
Oh, where are you going?
Salem.
Salem. ಓಹೋ, ಸೇಲಂ ತಮಿಳ್ தெரியுதா? தமிழ் சேலம் போறியா? அப்படியே சாப்பிடாச்சியா?
Going to
Going to?
after food eating
ஆ ஆ ஆ ஆ ஏன் இப்படி இந்த மாதிரி போறீங்க?
one second line of duty.
ಹೋ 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 ಹೋ. ಛೇ.
ಇವನ್ನ ನೋಡ್ಕೊಂಡಿಲ್ಲ, ನೋಡ್ಕೊಂಡಿರಲಿಲ್ಲ ಅಂತ ಹಿಂಗಾಗಿರೋ ಸರ್.
ಹಾಂ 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 ಹಾಂ. Please come. ಹ್ಞೂ. ಸೊ ಇವನಿಗೆ ನನಗೆ ಇಂಗ್ಲೀಷ್ ಬರೋದಿಲ್ಲ, ಅವನು ಇಂಗ್ಲೀಷ್ಲಿ ಮಾತಾಡ್ತಾನೆ. ಇದು ಯಾವ ಗ್ರಾಚಾರಪ್ಪ ನನಗೆ. ಹಾಂ ನೋಡ್ರಿ ಹುಡುಗ ಹೆಂಗಿದ್ದಾನೆ. ಹಾಂ, ಛೇ ಪಾಪ ನೋಡ್ರಿ, ಬ್ಯಾಗ್ ಎತ್ಕೊಂಡು ಒತ್ಕೊಂಡು ಹೋಯ್ತಾ ಇದ್ದಾನೆ. ಹಾಂ ನೋಡಿ ಹೆಂಗೆ ಬರ್ತಾ ಇದ್ದಾನೆ. ಹಾಂ ನೋಡು ಗುರು ರಮೇಶ. ಹಾಂ ನಮ್ಮ ರಮೇಶ ಒಬ್ಬ ಬುದ್ಧಿಮಾಂದ್ಯ ಪಾಪ, ಇವನ್ನ ರೆಡಿ ಮಾಡ್ಕೊ ಕರ್ಕೊಂಬತ್ತವನಿ. ಅದರಲ್ಲಿ ಈ ಪಾರ್ಟಿ ಬೇರೆ ಈ ಥರ ಹೋಗ್ತಾ ಇದ್ದಾನೆ. ಹಾಂ ಛೇ ನೋಡ್ರಿ, ಸಂಬಂಧಪಟ್ಟವ್ರು ಯಾರು ಇದ್ದರೆ ದಯವಿಟ್ಟು ಬನ್ನಿ. ನೋಡಿ ಈ ರೀತಿ ಹೋಯ್ತು, ಸೇಲಮ್ಗೆ ಹೋಗ್ತಾ ಇದ್ದೀನಿ ಅಂತಾರೆ, ಇಂಗ್ಲೀಷಲ್ಲಿ ಮಾತಾಡ್ತಾರೆ ಪಾಪ. ಏನಿದು ಸಮಾಜ ಇಷ್ಟು ಕೆಟ್ಟದಾಗದೆ. ಛೇ, ಅದೇನು ಬ್ಯಾಗಲ್ಲಿ ಏನಿದೆ? ಬ್ರದರ್ ಏನದು? What is this? ಹಾ, dress. Oh my god, dress. ಛೇ, ಏ ಏನಾಯ್ತು ಗುರು ಇದು ಸಮಾಜ? ನೋಡ ರಮೇಶ, ಇದೇನ ಕತೆ ಒಂದು? ಹಾ ರಮೇಶ, ನಿನ್ನೆ ಮೊನ್ನೆ
ಎಷ್ಟು ಮೈಲೇಜ್ ಕೊಡು ಸರ್?
ಏನಪ್ಪ ಬೈಕಾ 70 ಬರ್ತದೆ ಕಣ ರಮೇಶ, 70 ಬರ್ತದೆ ನೋಡು.
ಎಷ್ಟು ಮೈಲೇಜ್ ಕೊಡುತ್ತೆ? ಹಾಂ
ನಿನ್ನೆ ಮೊನ್ನೆ ನೀನು ಅವನ ಥರ ತಿರುಗ್ತಿದ್ದೆ ನಿನ್ನೆ ಬೆಳಿಗ್ಗೆ. ಏನಪ್ಪ ಹಂಗೆ ಸುತ್ತಬಾರ್ದು, ಅರ್ಥ ಆಯ್ತಾ?
ಹಾಂ.
ನೋಡು, ನಿಮ್ಮ ಅಪ್ಪ ಅಮ್ಮನ ಬಿಟ್ಬಿಟ್ಟು ಈ ರೀತಿ ಬಂದು ಸುತ್ತಾ ಇದೆ ರಮೇಶ. ಆ ಮೊನ್ನೆ ಬೆಳಿಗ್ಗೆ ನೀನು ಅವನ ಥರ ತಾನೇ ಸುತ್ತಿದ್ದಲ್ಲಿ. ಹಾ ನಿನ್ನೆ? ಹಾ ಹಂಗೆ ಏನ್ ಗೊತ್ತಪ್ಪ ರಮೇಶು, ಬದುಕು ಇಷ್ಟೇ, ಇರೋಷ್ಟು ದಿವಸ ಚೆನ್ನಾಗಿರ್ಬೇಕಷ್ಟೇ, ಅರ್ಥ ಆಯ್ತಾ? ಆಮೇಲೆ ಎಲ್ಲ ಭಗವಂತನ ಇಚ್ಛೆ, ಅವ್ನು ಕರ್ಕಂತಾನೆ, ಯಾರನ್ನೂ ಇರ್ಸಲ್ಲ ಇಲ್ಲಿ ಭೂಮಿಲಿ, ಅಲ್ವೇನಪ್ಪ?
ಹ್ಞೂ ಸರ್.
ಹಾ, ಮತ್ತೆ
ನಮ್ಮ ಅಣ್ಣಂಗೆ ಮದುವೆ ಮಾಡ್ಬೇಕಂತ ನಮ್ಮ ಮನೆ ಜನ ನೋಡಿದ್ರು.
ನೋಡ, ಅವನು ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾನೆ, ನನಗೆ ಗೊತ್ತಿಲ್ಲ ಇಂಗ್ಲೀಷು, ಅರ್ಥ ಆಯ್ತಾ?
ನಮ್ಮ ಮನೆ ಜನ ನೋಡಿದ್ರು.
ಹಾ, ನಿಮ್ಮ ಅಣ್ಣನ್ ಮದ್ವೆ ಮಾಡಕ ತಮ್ಮನಂತಲ್ಲ ಮರಯ್ಯ,
ಹಾ, ಅದಕ್ಕೆ ನಮ್ಮ ಅಣ್ಣ ಮದ್ವೆ ಆಗಲ್ಲ ಸರ್, ನಂತ ಸರ್ ನಮ್ಮ ಅಣ್ಣ.
ನೀನ್ ಮದ್ವೆ ಆಗಲ್ವಾ? ಹಾ, ನೀ ಮದ್ವೆ ಆಗಲ್ವನಪ್ಪ ರಮೇಶ? ನೀನ್ ಮದ್ವೆ ಮಾಡ್ಕೊಳಲ್ವನ?
ಬೇಡ ಸರ್, ಮದ್ವೆ ಅಂದ್ರೆ ಇಷ್ಟ ಇಲ್ಲ ನಂಗೆ.
ಮದ್ವೆನೇ ಇಷ್ಟ ಅಲ್ವಾ ಅವಾಗ ಗತ್ತಾಗೆ? ನಿಜ, ಒಂದ್ ರೀತಿಲಿ ಮದ್ವೆ ಅನ್ನೋದೇ ಮೋಸ ಅಲ್ವಾ ರಮೇಶ? ಒಳ್ಳೆ ಜಾಲಿಯಾಗಿರ್ಬೇಕು ಹಂಗೆ ಆರಾಮಾಗೆ. ಛೇ ಪಾಪ ಹುಡುಗನ್ ನೋಡ್ರಿ, ಹಾ ನೋಡಿ ಎಷ್ಟೋ ಚೆನ್ನಾಗಿ ಇಂಗ್ಲಿಷ್ ಮಾತಾಡ್ತಾ ಇದ್ದಾನೆ ಅವನ್.
ಕೋಟಿ ಕೋಟಿ ಮದ್ದೂರು, ಕೋಟಿ ಕೋಟಿ ಪಂಢರಪುರದ ಸರ್.
ಯಾರು?
ರವಿಚಂದ್ರನ್ ಥ್ರಿಲ್ಲರ್ ಮಂಜು ಫೈಟ್ ನಡೆದಿದ್ದು.
ಓ, ರವಿಚಂದ್ರ ಥ್ರಿಲ್ಲರ್ ಮಂಜು ಗೊತ್ತಾ ನಿನ್ಗೆ? ಫೈಟ್ ನಡೀತಾ? ಅಪ್ಪ ಇವರು ನಿಮ್ ಕೈ ಮುಗಿತೀನಪ್ಪ ಅಣ್ಣ. ಅಯ್ಯಪ್ಪ ಅಣ್ಣ ಹೆಂಗೆ ಕಿತ್ಕೊಂಬಂದ. ಹಾ ಶೋ ನಿಧಾನ ಕೋರಪ್ಪ, ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ನಿಮ್ ಕೈ ಮುಗಿತೀವಿ. ಯಾಕಂದ್ರೆ ಎಲ್ರು ಇವ್ರ ತರಾನೇ ಹೋಗಲ್ಲ, ನಿಧಾನಕ್ಕೆ ಹೋಗೋರು ಇದಾರೆ. ಸೊ ಇತ್ತೀಚೆಗೆ ತುಂಬಾ ನಿಧಾನಕ್ಕೆ ಹೋಗ್ತಾ ಇದ್ರು ಅವರು. ನೋಡಿ, ಒಂದ್ ದಿನಕ್ಕೆ ಟಾರ್ಗೆಟ್ ಇದೆ ಅಂತ ನೋಡ್ರಿ. ನಮ್ಮ ರಾಜ್ಯ ಸರ್ಕಾರ ದಯವಿಟ್ಟು ಅವ್ರಿಗೆ ಏನು 300-400 ಕಿಲೋಮೀಟರ್ ಟಾರ್ಗೆಟ್ ಕೊಟ್ಟಿದೆ, ಅದನ್ನ ದಯವಿಟ್ಟು ಕಡಿಮೆ ಮಾಡ್ಬೇಕು, ಅರ್ಥ ಆಯ್ತಾ? ಅಷ್ಟು ಕಿಲೋಮೀಟರ್ ವೇಗದಲ್ಲಿ ಅವ್ರು ಹೋಗ್ಬಾರ್ದು, ಅಷ್ಟು ಕಿಲೋಮೀಟರ್ ಸಹ ವಾಹನ ಓಡಿಸ್ಬಾರ್ದು. ದಯವಿಟ್ಟು 300, 350, 400 ಕಿಲೋಮೀಟರ್ನ ಟಾರ್ಗೆಟ್ ಮಾಡಬೇಡಿ, ಅವರು ಮನುಷ್ಯರೇ. ದಯವಿಟ್ಟು ಕರ್ನಾಟಕ ಸರ್ಕಾರ ಇದನ್ನ ಮನದಲ್ಲಿ ಇಟ್ಕೋಬೇಕು.
ಕಾಡ್ಮುಗರಲ್ಲ.
ಹಾ ಹಾ ಹೌದು ನೋಡು, ನಮ್ ರಮೇಶ್ ಹೇಳ್ತಾನೆ ಅವ್ರೇನೋ ಪ್ರಾಣಿಗಳಲ್ಲ ಅಂತ ಹೇಳ್ತಾ ಇದ್ದಾನೆ ರಮೇಶ್. ದಯವಿಟ್ಟು ಅದನ್ನೆಲ್ಲ ಗಮನಿಸಿ, ಕಡಿಮೆ ಕಡಿಮೆ ವೇಗವನ್ನ ಅಳವಡಿಸಿಕೊಳ್ಳೋ ರೀತಿ ಅವ್ರಿಗೆ 200-250 ಕಿಲೋಮೀಟರ್ ಅವಕಾಶಗಳನ್ನ ಮಾಡಿಕೊಡಿ. 300-400 ಕಿಲೋಮೀಟರ್ ಟಾರ್ಗೆಟ್ ಅನ್ನ ನೀಡಬೇಡಿ, ಯಾಕಂದ್ರೆ ಅವ್ರಿಗೆ ಕಷ್ಟ ಆಗುತ್ತೆ, ವೇಗವಾಗಿ ಹೋಗ್ಬೇಕಾಗತ್ತೆ, ಅಪಘಾತಗಳು ಸಂಭವಿಸ್ತದೆ. ನೋಡಿ, ನಮ್ ರಮೇಶನ್ ಮನೆ ಬತ್ತು, ಇಲ್ಲೇ ಇದ್ದದ್ದು ಅಲ್ವಾ ರಮೇಶ ನಿನ್ ಮನೆ? ಇವತ್ತು ಅವ್ರ ಕಡೆಯವ್ರು ಬರ್ತಾ ಇದಾರೆ, ರಮೇಶ್ ಅವ್ರ ಕಡೆಯವರು. ಅವ್ರನ್ನ ಅಚ್ಚುಕಟ್ಟಾಗಿ ಅವ್ರ ಕಡೆಯವ್ರಿಗೆ ಸೇರ್ಸ್ತಕ್ಕಂಥ ಕೆಲಸ ಮಾಡ್ತೀನಿ.
ಶಿವು <laughs> ಇಲ್ಲೋಡ ರಮೇಶನ
ಓ ರಮೇಶ
ಬರ್ತಾರ ಅವ್ರ ಕಡೆಯವರು.
ಬರ್ತಾ ಇದ್ದೀರಾ ಸರ್?
ಹಾ ಬಾ.
ಬಾ ರಮೇಶ,
<laughs> ಹೆಂಗ್ ರೆಡಿ ಆಗೋಣ
ಹೊಸ ಸರ್ ಟ್ಯಾಕ್ಸ್ ಮಾಡ್ಸಿ. ಹಾ, ಕೊಡುವ ಕೊಡುವ.
ರಮೇಶ? ಈಗ ಅದ್ ಯಾವನ ಮಾತಾಡ್ಲಿ ನಿನ್ನ ನೋಡಮ್ಮ.
ಯಾರು ಬಾಡಿಗೆ ಯಾರು ಬರ್ತಾ ಇದ್ದೀರಾ ಸರ್?
ಇವ್ರ ಅಪ್ಪ ಬರ್ತಾರ ಈಗ. ಹಾ ಬರ್ತಾರೆ.
ಸರಿ ಸರ್, ಬರಲಿ.
ನಾನು ಅದಕ್ಕೆ ಕರ್ಕೊಂಡ್ ಬಂದು ಸ್ನಾನ ಗೀನೆಲ್ಲ ಮಾಡ್ಸಿ ರೆಡಿ ಮಾಡ್ಸಿ.
ಹೌದು ಸರ್.
ಹಾ ಹೆಂಗ ಫಸ್ಟ್ ಕ್ಲಾಸಾಗಿ ಸ್ನಾನ ಮಾಡ್ದ ಮರಯ್ಯ?
ಹಾಂ ಹಾಂ,
ಹಾ ಅಚ್ಚುಕಟ್ಟಾಗಿ ಸ್ನಾನ ಮಾಡ್ಕೊಂಡು.
ಬಟ್ಟೆ
ಹಾ ಈಗ ಚನ್ನಪಟ್ಟಣ 8 ವರ್ಷ ಆಗಿದ್ದಂತ ಇವನು ಮಿಸ್ ಆಗಿ 8 ವರ್ಷ ಪಾಪ ನೋಡಿ. ಈಗ ಅಚ್ಚುಕಟ್ಟಾಗೆ ಬತ್ತಾವ್ರೆ, ಕಳ್ಸ್ಕೊಡಮ್ಮ. ಹಾ ರಮೇಶ, ನೀನ್ ಅವ ಅಲ್ಲ ಅಂತವ್ರೆ.
ನೋಡಿ, ಈಗ ನಮಗೆ ಕನ್ಫ್ಯೂಷನ್ ಆಯ್ತಾ? ಈಗ ತಾನೇ ಅಣ್ಣವ್ರ ಬಟ್ಟೆ ಹೊಸ ಬಟ್ಟೆ ಹಾಕ್ಸಿ ರೆಡಿ ಮಾಡೋರ. ಹೆಂಗೆ ಅಣ್ಣ ಹಿಂಗಿರ್ಬೇಕು, ಎಲ್ಲರೂ ಕೂತ್ಕೋತಾರೆ. ಮೊದ್ಲು ನಾವು ಜಗ್ಗೆ ಮುಡ್ಸ್ತೀರಣ್ಣ ನಿಮ್ಮ ಮೈಕ್ಳು ಪೋಯಿರು. ಯಾಕಂದ್ರೆ ಇವತ್ತು ಒಳ್ಳೆ
ಹೌದು ಹೌದು. ಇಲ್ಲ ಇವರಪ್ಪ, ಇವ್ರ ಅಣ್ಣ, ತಮ್ಮ, ತಾಯಿ ಎಲ್ಲವ್ರೆ. ಈಗ ಪಾಪ ಅವ್ರು ವ್ಯವಸಾಯ ಮಾಡ್ಕೊಂಡು ಈಗ ಇದ್ರು ಅಲ್ಲಿ.
ಹಾಂ
ಬೆಳಿಗ್ಗೆ ನನಗೆ ಫೋನ್ ಬತ್ತು.
ಫೋನ್
ಫೋನ್ ಮಾಡ್ಬಿಟ್ಟು ಈ ಥರ ಸಾರ್ ನಮ್ಮ ಹುಡುಗ ಸಾರ್, ದಯವಿಟ್ಟು ಅಲ್ಲೇ ಇರ್ಸ್ಕೊಳ್ಳಿ.
ಇವತ್ತು ನಿಜ ಕನ್ನಡಿಗೈತಣ್ಣ ನೀವು ರೆಡಿ ಮಾಡಿರೋದು.
ಹಾ ಅದೇ ಸಾರ್ ಅಲ್ಲೇ ಇರ್ಸ್ಕೊಳ್ಳಿ, ಅವನ ಆಸ್ಪತ್ರೆಗೆಲ್ಲ ಸೇರ್ಸಿದ ಸಾ, ಒಳ್ಳೆ ಹುಡುಗ ಸಾ. 8 ವರ್ಷ ಆಗಿ ಬುದ್ಧಿ ಬಂದದಲ್ಲ, ಅವ್ರ ಕಡೆಯವ್ರು ಬರ್ತಾವ್ರೆ. ಹಾ ಫೋನ್ ಮಾಡಿದ್ರು ನನಗೆ, ಅದಕ್ಕೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸಿ ತಯಾರು ಮಾಡಿದ್ದೀನಿ.
ಹೋದ ತಕ್ಷಣ ಸಿಕ್ಬಿಡ.
ಹೋಗೋಣ. ಇವನಿಗೆ ಜಾಗನೇ ಇಷ್ಟ ಇಲ್ಲ ಲೆಕ್ಕಾಕ, ಅದು ಯಾವನೋ ಹೊಡೆದ್ಬಿಟ್ಟಂತೆಲ್ಲ, ಅದಕ್ಕೆ ನೋಡು ಹೋಗೋಣ ನಡಿ ಇಲ್ಲಿ ಬೇಡ ಅಂತಾನೆ.
ಕೆಲಸ ಅಂತಿದ್ದು ಹೊಡೆದಂತಿದ್ದು ಅಲ್ಲಿ ಸ್ಕೂಲ್.
ಬುಡಿ ಪಾಪ ಅವನಿಗೆ ಏನ್ ಮಾಡೋದು, ಅಷ್ಟೇ ಅಷ್ಟೇ. ಬರ್ತಾರೆ. ಸೊ ಈಗ ನಮ್ಮ ರಮೇಶ್ ಅವ್ರಿಗೆ ಒಂದು ಚಪ್ಪಲಿ ಕೊಡಿಸ್ತಕ್ಕಂಥ ಕಾರ್ಯವನ್ನ ಕೈಗೆತ್ಕೊಂಡಿದೀವಿ. ಯಾಕಂದ್ರೆ ಪಾಪ ಅವನಿಗೆ ಕಾಲು ಒತ್ತೈತೆ.
ಅಂಡ್ರಗೋಡ್ ಸಂಪಲ್ಲಿ ಚರಂಡಿಪುರದ ಹತ್ರ ವಯಸ್ಸು ಹತ್ರ ಕೈಲಿ ವರ್ಷ ಸಾರ್.
ಹಾ ಹಾ ಯಾರು ಹೊಡಿಸ್ತದಮ್ಮ?
ಅವನೇ ಸಾಗರ್ ಸಾರ್.
ಸಾಗರ್ ಹೊಡಸ್ನಾ? ಬಾ ಬಾ, ಅವನಿಗೆ ಮಾಡ್ತೀನಿ ಬಾ ಅವನಿಗೆ. ರಮೇಶ ಅವನಿಗೆ ಆಯ್ತೆ ಬಾ ಅವನಿಗೆ. ಊಟ ಬೇಕಾದ್ರೆ ನಾನು ಕೇಳು, ಅಲ್ಲಿ ಹೋಗಿ ಎತ್ಕೋಬೇಡ, ಗಟ್ಟಿ ಕೂತ್ಕೋ. Very good.
ನಮ್ ಸುಗುಣನ್ ಪಾಪು ಇಲ್ಲೇ ಇಲ್ಲೇ ಸರ್.
ಇಲ್ಲೇ ಇದ್ದೆ ಸುಗುಣನ್ ಪಾಪ. ಹಾಂ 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 ಫಸ್ಟ್ ಚಪ್ಪಲಿ ಐತಕಳಂ ಬಾರ ಮರಯ್ಯ. ಹಾಂ ಹಾಂ, ಒಂದು ಜೊತೆ ಚಪ್ಪಲಿ ಕೊಡೋಣ ಇವನಿಗೆ. ಇಳ್ಕೊ ರಮೇಶ, ನೋಡು ಆ ರೀತಿ ಕೊಡೋಣ ಅದು. ಅಣ್ಣ ನೋಡು, ಆ ಥರದ್ದು ಕೊಟ್ಬಿಡೋಣ ಅದು. ಅದದು ಹಾಂ, ಅದದು ಅದು ಚೆನ್ನಾಗಿ ಕಾಲೆಲ್ಲ ಕವರ್ ಆಗುತ್ತೆ.
ಏನ್ ಸೈಜು? 8 ಇಂಚು. ಆ ಸೈಜೇ ಕೊಡಿ.
ಅದೇ ಇರಲಿ ಅಲ್ವಾ ರಮೇಶ?
ಹಾಂ ಸರ್, ಅದೇ ಇರಲಿ.
ಹಾಂ, ಚೆನ್ನಾಗದ. ಹಾಂ, ಹೋಗಿ ಹಾಕು. ಸಾಕಾ? ಸೂಪರ್. ಅದನ್ನು ಕೊಡಿ. ಹಾಂ, ಎಷ್ಟಣ್ಣ? ಎಷ್ಟು? ಹಾಂ, ಇದು ಕೊಡಿ ಸ್ಕ್ಯಾನು. ರಮೇಶ ದುಡ್ಡು ಹಾಕೊಣ.
ಏನು ಸರ್, ಈ ಎಲ್ಲ ಪಾತ್ರ ಸೀರೆಗಳು ನಾವೆಲ್ಲರೂ ಅಲ್ಲೇ ಅಲ್ಲೇ ತೊಲಗ್ತಾವೆ ಸರ್.
ಹಾಂ,
ಬೇರೆ ಎಲ್ಲರೂ ಮಡಿಯಲ್ರು.
<laughs> ಹೌದಾ? ಹಾಂ, ಚೆನ್ನಾಗೈತೆ ಚಪ್ಪಲಿ. ಹ್ಞೂ, ಪ್ಯಾರಾಗನ್ ಚೆನ್ನಾಗದ. ಕಮ್ಮಿ ಮಾಡೋಣ. <laughs> 5 ರೂಪಾಯಿ ಕಮ್ಮಿ ಮಾಡ್ಬೇಕಾ?
ಮೇನ್ ರೋಡ್ ಹೈವೇ ಸೇತುವೆಲಿ ಕಬ್ಬಣ ಪೈಪು ಹೊಡೆದು ಬಿಡ್ತಾರ ಸರ್.
ಹ್ಞೂ ಹಾಂ, ಯಾರಿಗ್ಯಾ?
ನನಗೆ ಸರ್.
ಕಬ್ಬಣದ ಪೈಪ್ ಹೊಡೆದು ಬಿಡ್ತಾ? ಬಾ, ಹತ್ತು ಬಾ, ಬಾ ರಮೇಶ.
ಸುಳ್ಳು ಬೂಟಾಟ್ಕೆ.
ಹಾಂ ಹಾಂ ಹಾಂ, ಹಿಂದೆ ಕಬ್ಬಣ ಹಿಡ್ಕೊ. ಎಲ್ಲಿ ಬಾಬಣ್ಣ?
ಬಾಬಣ್ಣ, ಒಂದ್ ನಮಸ್ಕಾರ ಹಾಕೋ ಬಾಬಣ್ಣಂಗೆ. ರಮೇಶ, ಒಂದ್ ಸಲ್ಯೂಟ್ ಹೊಡಿ ನೋಡೋ, ನಿನ್ಗೊಂದ್ ನಮಸ್ಕಾರ ಹಾಕ್ತಾವನೆ. ಸರಿ, ಅಲ್ಲಿಗೆ ಹೋಗಮ್ಮ, ಅಪ್ಪ ಬರ್ತಾರ. ರಮೇಶ, ಅಲ್ಲಿಗೆ ಹೋಗೋಣ ಬಾ, ಹಿಂಗಂಡ್ ಬಳಸ್ಕೊಂಡು ಹೋಗಮ್ಮ. ನಮ್ ಕೌದಳ್ಳಿ ಬೀದಿ ಬೀದಿ ಎಲ್ಲ ಸುತ್ಬಿಟ್ಟೆ ಕಣ ಮರ ನೀನು.